ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದಲ್ಲಿ ಲಿಂಗಾಯತ ಬಾಂಧವರು ಪಂಚಮಸಾಲಿ ಸಮಾಜಕ್ಕೆ 2A ಮೀಸಲಾತಿ ಕೋರಿ ಪ್ರತಿಭಟನೆ ಮಾಡಿದ್ರು. ಲಾಠಿಚಾರ್ಜ್ ಖಂಡಿಸಿ ರಸ್ತೆ ಅಡ್ಡಗಟ್ಟಿ ತಡೆದು ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದ ಪಂಚಮಸಾಲಿಗರು. ಬೆಳಗಾವಿಯ ಚಳಿಗಾಲದ ಅಧಿವೇಶನ ಸಂದರ್ಭದಲ್ಲಿ 2A ಮೀಸಲಾತಿ ಆಗ್ರಹಿಸಿ ಹೋರಾಟ ಮಾಡುತ್ತಿದ್ದ ಸಂದರ್ಭದಲ್ಲಿ ಪೊಲೀಸರು ಪಂಚಮಸಾಲಿಗರ ಮೇಲೆ ಲಾಠಿಚಾರ್ಜ್ ಮಾಡಿರುವುದನ್ನು ಖಂಡಿಸಿ ಬೆಳಗಾವಿ ಜಿಲ್ಲೆಯ ತಾಲೂಕಿನ ಅಥಣಿ ಪಟ್ಟಣದಲ್ಲಿ ಪಂಚಮಸಾಲಿಯ ಸಮುದಾಯದವರು ರಸ್ತೆ ತಡೆದು ಆಕ್ರೋಶ ಹಚ್ಚಿ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಪ್ರಾರಂಭದಲ್ಲಿ ಶಿವಯೋಗಿ ಸರ್ಕಲ್ ಹೋರಾಟಕ್ಕೆ ಚಾಲನೆ ನೀಡಲಾಯಿತು. ಅಥಣಿ ಪಟ್ಟಣದ ರಸ್ತೆ ತಡೆದು ಪ್ರತಿಭಟನೆಯನ್ನ ನಡೆಸಿದ್ರು. ಬಳಿಕ ಪ್ರತಿಭಟನೆ ಕಾವು ಹೆಚ್ಚಾಗುತ್ತಿದ್ದಂತೆ ರಸ್ತೆ ತಡೆದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ರಾಜ್ಯ ಸರ್ಕಾರ ವಿರುದ್ಧ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು. ಬಳಿಕ ಪಂಚಮಸಾಲಿ ಸಮಾಜ ಮುಖಂಡರಾದ ಧರೇಪ್ಪ ಟಕ್ಕಣ್ಣವರ್ 2A ಮೀಸಲಾತಿಗೆ ಹೋರಾಟ ಮಾಡುತ್ತಿದ್ದ ಸಂದರ್ಭದಲ್ಲಿ ನಮ್ಮ ಹಕ್ಕನ್ನು ಹತ್ತಿಕ್ಕುವ ಪ್ರಯತ್ನ ಸರ್ಕಾರ ಮಾಡಿದ್ದಲ್ಲದೆ ನಮ್ಮ ಸಮಾಚಾರ ಬಾಂಧವರ ಮೇಲೆ ಪೊಲೀಸರು ಲಾಠಿಚಾರ್ಜ್ ಮಾಡಿರುವುದನ್ನು ಖಂಡಿಸುತ್ತೇವೆ ಎಂದರು. ಇದೇ ಸಂದರ್ಭದಲ್ಲಿ ಬಸವರಾಜ್ ಡಂಗಿ, ವಕೀಲರು ಸಂಘದ ಉಪಾಧ್ಯಕ್ಷರು ಮುರುಗೇಶ್ ಕುಮಟಹಳ್ಳಿ, ರವಿ ಪೂಜಾರಿ, ರವಿ ಬಡಕುಂದಿ, ಮಲ್ಲಪ್ಪ ಹಂಚಿನಾಳ್, ಅಣ್ಣಪ್ಪ ಕಿತ್ತೂರ್ ಬಂಟೋಡ್ಕರ್, ರಾಜೇಂದ್ರ ರಜ್ಗಳೆ ಇನ್ನುಳಿದ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು. ವರದಿಗಾರರು Lankappa Nayak, Chanakya express news bureau, Athani.
ಯಾಕೆಂದರೆ ಇತಿಹಾಸದ ಪುಟಗಳನ್ನು ತೆಗೆದು ನೋಡ್ರಿ, ಯಾವುದೋ ಲಿಂಗಾಯತ ಸಮಾಜದ ಸ್ವಾಮಿಗಳನ್ನ ಇಲ್ಲಿವರೆಗೆ ಬಂಧಿಸಿರಲಿಲ್ಲ. ಆದರೆ ಈ ಕೆಂಗಟ್ಟ ಕಾಂಗ್ರೆಸ್ ಸರ್ಕಾರ ನಮ್ಮ ಸ್ವಾಮೀಜಿಗಳನ್ನ ಬಂಧನ ಮಾಡುವುದರ ಜೊತೆಗೆ ಲಾಠಿ ಪ್ರಹಾರ ಮಾಡಿದ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಸರ್ಕಾರಕ್ಕೆ ಧಿಕ್ಕಾರ.
ಏನು ಜನ ನಾವು ಕಡಿಮೆ ಆಗಿ ಇಲ್ಲಿ ಬರ್ಬೋದು, ಆದ್ರೆ ಹಿಂದೆ ಕೂತಿರ್ತಕ್ಕಂಥ ನಮ್ಮ ಸಮಾಜದ ಪ್ರತಿಯೊಂದು ಯುವಕರು ಗಮನಿಸ್ತಾರೆ, ಸಮಾಜದ ಪ್ರತಿಯೊಂದು ಹಿರಿಯರು ಗಮನಿಸ್ತಾರೆ.